ಬಿಗ್ ಬಾಸ್ ಮನೇಲಿ ಇವತ್ತು ತುಂಬಾ ಬೇಜಾರು ವಿಷಯಗಳು ನಡೆದಿದೆ.
ಒಂದು ಮೋಸದಾಟ ಆಡಿದ್ರ ಬಿಗ್ ಬಾಸ್ ಧನರಾಜ್ ಜೊತೆಗೆ ಅಂತ ಅನಿಸ್ತಾ?
ಇದೆಷ್ಟರ ಮಟ್ಟಿಗೆ ಸರಿ ಅಂತ.
ಎಲ್ಲೋ ಒಂದ್ ಕಡೆ ಬಡವ್ರ ಮಕ್ಳಿಗೆ ಒಂದು ನ್ಯಾಯ ಅಥವಾ ಒಂದು ಮಟ್ಟಕ್ಕೆ ಬೆಳೆದಿರೋ ಸೆಲೆಬ್ರಿಟೀಸ್ ಅಥವಾ ಒಂದು ವರ್ಗ ಅಂದ್ರೆ ಯಾರೋ ಒಬ್ರು ಕಡೆಯವರು ಅಂತ ಏನಾದ್ರು ಪಾರ್ಶಿಯಾಲಿಟೀಸ್?
ಒಂದ್ ಎರಡ್ ದಿನ ಕಳೆದ್ಮೇಲೆ ಬಿಗ್ ಬಾಸ್ಗೆ ಇದು ಅರ್ಥ ಆಯ್ತಾ?
ಅಥವಾ ಇವ್ರಿಗೆ ಯಾರು ಹಿಂದೆ ಮುಂದೆ ಹೇಳೋರ್ ಕೇಳೋರ ಇಲ್ಲ ಅಂತಾನ?
ಇವಾಗ ನೋಡಿದ್ರೆ ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ರಂತೆ ಇವತ್ತು. ಅಲ್ಲಲ್ಲ, ಅಷ್ಟು ಎಲ್ಲ ಕ್ಯಾಮರಾ ಇರುವ ಬಿಗ್ ಬಾಸ್ ಅಲ್ಲಿ 2 ಡೇಸ್ ಬೇಕಿತ್ತ ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಕ್ಕೆ? ಏನ್ ಡಬ್ಬಾ ಸ್ಟೇಟ್ಮೆಂಟ್ ಕೊಡ್ತೀರಿ?
ಅದೆಷ್ಟೆಷ್ಟು ತಪ್ಪುಗಳು ನಡೆದು ಎಂಟೈರ್ ಬಿಗ್ ಬಾಸ್ ಹೌಸ್ ಅಲ್ಲಿ ಪ್ರಾಮಾಣಿಕವಾಗಿ ಇವತ್ವರೆಗೂ ಇದ್ದಿದ್ದು ಒಂದು ಜಗದೀಶ್ ಅವರು, ಎರಡನೇದು ಹನುಮಂತು, ಮೂರನೇದು ಒನ್ ಅಂಡ್ ಓನ್ಲಿ ಧನರಾಜು. ಯಾವತ್ತೂ ಯಾವ ಕೆಟ್ಟ ಕೆಲ್ಸದಲ್ಲೂ ಇಲ್ಲ ಅವರು.
ಬಟ್ ಅವತ್ತಿನ ದಿನ ಅವ್ರು ತಪ್ಪು ಮಾಡಿದ್ದೆ ಆದ್ರೆ ಮಂಜಣ್ಣ ಅವ್ರು ಕೇಳಿದಾಗ ನೋ ಅನ್ಬೋದಿತ್ತು.
ಬಡವ್ರ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಪ್ರೋಗ್ರಾಮ್ ಕರ್ಕೊಂಡ್ ಬಂದು TRP ಗೋಸ್ಕರ ಉಲ್ಟಾ ಪಲ್ಟಾ ಮಾಡೋದು ಎಷ್ಟು ಸರಿ?
ಲೋಕೆ ಪಾಪ ಅವರು ಜೆನ್ಯೂನ್ ಆಗಿದ್ದಾರೆ. ಆ ಒಂದು ವಿಷಯಕ್ಕೆ ನಾನು ಒಪ್ಕೋಬೇಕು. ಯಾಕಂತಂದ್ರೆ ಆ ವ್ಯಕ್ತಿಯ ಒಂದು ಪ್ರಾಮಾಣಿಕತೆಗೆ ನಾನು ಒಪ್ಕೋಬೇಕು.
ಆದ್ರೆ ಅವ್ರು ಮಾಡುವಂತಹ ತಪ್ಪನ್ನ ಅವರು ಅದೇ ಗೇಮ್ ನಲ್ಲಿ ಇದು ನನ್ನ ಗ್ರೇ ಏರಿಯಾ ಅಂತ ಹೇಳಿ ಒಪ್ಕೊಳ್ತಾರೆ. ಅದನ್ನ ನೀವು ನೋಡುವಂತಹ ಬಿಗ್ ಬಾಸ್ ಅವರು ಅದೇ ಕ್ಷಣದಲ್ಲಿ ಈ ಗೇಮ್ ಕಣ್ಣಿಗೆ ಬಟ್ಟೆ ಕಟ್ಟಿ ಆಡಿಸ್ಬೇಕಿತ್ತು. ಯಾಕೆ ಮಾಡ್ಲಿಲ್ಲ?
ಈ ಬೇರೆಯವರಾಗಿರ್ಲಿ ಇದು ಗ್ರೇ ಏರಿಯಾ ಅಂತಿಲ್ಲ. ಅದೇ ಮಂಜಣ್ಣ ಅವರು ನೀವ್ ಹೇಳ್ತಿರೋ ರೂಲ್ಸ್ ನ ಹುಡಿಕೊಂಡು ಹುಡಿಕೊಂಡು ಏನೋ ಒಂದ್ ಮಾಡಿ ಅಚೀವ್ ಮಾಡಿದಾಗ ಅವ್ರಿಗೆಲ್ಲ ಗ್ರೇ ಏರಿಯಾ, ಗ್ರೇ ಕಿಂಗು, ಈ ತರ ಟ್ಯಾಲೆಂಟ್, ಆ ತರ ಟ್ಯಾಲೆಂಟ್. ಅದೇ ಧನರಾಜ್ ಅವ್ರು ಮಾಡಿದ್ರೆ TRP ಅಲ್ಲ. ಈಗ ನೀವು ಬೈತೀರಾ, ಇವ್ರು ಹೇಳ್ತಾರೆ, ತಿರುಗಿ ಮಾತಾಡಲ್ವಲ್ಲ.
ಮೋಸ ಮಾಡೋ ಉದ್ದೇಶನೇ ಇದ್ದಿದ್ರೆ ಮಂಜಣ್ಣ ಅವರು ಈ ಒಂದು ಗೇಮ್ ಅನ್ನ ಧನರಾಜ್ ಅವರು ಫಿನಿಶ್ ಮಾಡಿ ಹೋಗಿ ಅಲ್ಲಿ ನಿಂತ್ಕೊಂಡಾಗ ಮಂಜಣ್ಣ ಅವ್ರು ಕೇಳ್ತಾರೆ. ಕೇಳಿದಾಗ ನಾನು ಇಲ್ಲ, ನಾನು ನೋಡಿಲ್ಲ ಅಂತ ಒಂದು ಮಾತು ಹೇಳಿದ್ರೆ ಮುಗ್ದೋಗಿರ್ತಿತ್ತಲ್ಲ. ಬಿಗ್ ಬಾಸ್ ಅವರು ಧನರಾಜ್ ಅವರ ಕಣ್ಣಲ್ಲಿ ಬಂದ್ಬಿಟ್ಟು ಏನ್ ಜೂಮ್ ಮಾಡ್ಬಿಟ್ಟು ಲೆಂತ್ ಹಾಕ್ತಾ ಇದ್ರ? ಇಲ್ಲ.
ಇದ್ದಾರೆ ಅಂತ ಹೇಳ್ತಿರುವಂತಹ ಬಿಗ್ ಬಾಸ್ ಅವರು ಅಲ್ಲಿರುವಂತಹ ಎಲ್ಲಾ ಕಂಟೆಸ್ಟೆಂಟ್ಸ್ ಗಳು ಕೂಡ ಅದೇ ರೀತಿನೇ ಮಾಡಿತ್ತು.
ಅಲ್ಲ, ಕ್ಲಿಯರ್ ಆಗಿ ಗೊತ್ತಾಗ್ತಿದೆ, ಜನರು ನೋಡ್ತಾ ಇದ್ದಾರೆ. ಆ ವಿಚಾರದಲ್ಲೆಲ್ಲ ಎಲಿಮಿನೇಷನ್ ಆಗೋದು ದೊಡ್ಡ ಮ್ಯಾಟರ್ ಅಲ್ಲ. ಆದ್ರೆ ಒಬ್ಬ ಮನುಷ್ಯನ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸೋದಿದೆಯಲ್ಲ, ಅದು ತಪ್ಪು ಅಂತ ಹೇಳ್ತೀನಿ.
ಅವ್ರು ಮಾಡುವಂತಹ ತಪ್ಪನ್ನ ಅವರು ಅದೇ ಗೇಮ್ ನಲ್ಲಿ ಇದು ನನ್ನ ಗ್ರೇ ಏರಿಯಾ ಅಂತ ಹೇಳಿ ಒಪ್ಕೊಳ್ತಾರೆ. ಅದನ್ನ ನೀವು ನೋಡುವಂತಹ ಬಿಗ್ ಬಾಸ್ ಅವರು ಅದೇ ಕ್ಷಣದಲ್ಲಿ ಈ ಗೇಮ್ ಕಣ್ಣಿಗೆ ಬಟ್ಟೆ ಕಟ್ಟಿ ಬೇಕಿತ್ತು. ಯಾಕೆ ಮಾಡ್ಲಿಲ್ಲ ಅಂದ್ರೆ ನಿಮಗೆ ಹೇಳಿ ಬೇರೆ ಯಾರನ್ನೋ ಉಳಿಸ್ಬೇಕನ್ನುವಂತಹ ಉದ್ದೇಶ ಇದೆ ಅಂತ ಸ್ಪಷ್ಟವಾಗಿ ಅರ್ಥ ಹೋಗ್ತಾ ಇದೆ.
ಅವರು ಧನರಾಜ್ ಅವರು ಒಪ್ಕೊಂತಾರೆ ಒಬ್ಬ ಪಾಪದ ಹುಡುಗ ಅಂತ ಹೇಳಿ. ಅವರನ್ನ ನೀವ್ ಎಲ್ಲಾ ತಪ್ಪನ್ನು ಒಪ್ಕೊ ಮಾರಾಯ, ಒಪ್ಕೊ ಮಾರಾಯ ಅಂದ್ರೆ ಅವ್ರು ಹಂಗೆ ಇದಾರೆ ಬಿಡಿ, ಒಂದು ಹೆದರ್ಸಿ ಮಾತಾಡಲ್ಲ. ಆಯ್ತು, ನನ್ನೂ ಸೇರ್ಸ್ಕೊಂಡು ನಾಮಿನೇಟ್ ಮಾಡಿ ಅಂತ ಅವ್ರು ಹೇಳಿದಾರೆ ಕಣ್ಣೀರ್ ಹಾಕೊಂಡು.
ಕಿಚ್ಚ ಸುದೀಪ್ ಅವರ ಬಗ್ಗೆ ಬಹಳಷ್ಟು ಅಭಿಮಾನ ಇದೆ, ಗೌರವ ಇದೆ. ಇದು ಎಷ್ಟು ಜನರಿಗೆ ರೀಚ್ ಆಗುತ್ತೆ ವಿಡಿಯೋ ಅನ್ನೋದಲ್ಲ ಮ್ಯಾಟರ್, ಅಥವಾ ಅಲ್ಲಿ ತನಕ ರೀಚ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಬಿಗ್ ಬಾಸ್ ಕಲರ್ಸ್ ಕನ್ನಡಕ್ಕೆ ರೀಚ್ ಆಗುತ್ತೆ ಅಂತ ಗೊತ್ತಿಲ್ಲ. ಸಾಮಾನ್ಯ ಜನರಿಗೆ ಇದು ರೀಚ್ ಆಗುತ್ತೆ. ಒಂದು 100 ಜನರಿಗೆ ಆದ್ರೂ ಇದು ರೀಚ್ ಆಗುತ್ತೆ ನೋಡು, 50 ಜನರಿಗೆ ಆದ್ರೂ ಇದು ರೀಚ್ ಆಗುತ್ತೆ. ಮಾಡಿದ್ದು ಅನ್ಯಾಯ, ಇದು ನಿಜವಾಗ್ಲೂ ಸಹಿಸೋದಿಲ್ಲ.